ಓಂ ಗುರುಭ್ಯೋ ನಮಃ. ಬಂಧುಗಳೇ, ಯಾರಾದರೂ ನಮಗೆ ಉದ್ದೇಶಪೂರ್ವಕವಾಗಿ ಕಷ್ಟ ಕೊಟ್ಟದ್ದೇ ಆದರೆ ನಾವು ಸರ್ಕಾರಕ್ಕೋ ರಾಜನಿಗೋ ಅಥವಾ ದೇವರಿಗೋ ಮೊರೆ ಹೋಗುವುದೇ ಉತ್ತಮ ಎಂಬುದು ನನ್ನ ಮಾತು. ಯಾಕೆ ಅಂತ ನೀವು ಕೇಳಿದರೆ, ಇಂದಿನ ಕಾನೂನು ಹೇಗಿದೆ ನೋಡಿ. ಯಾರಾದರೂ ಕಷ್ಟ ಕೊಟ್ಟಾಗ ನಾವು ಸೇಡು ತೀರಿಸಿಕೊಳ್ಳುವ ಹಕ್ಕು ನಮಗಿದೆಯಾ? ಒಂದು ವೇಳೆ ನಾವು ಸೇಡು ತೀರಿಸಿಕೊಂಡ್ರೆ ಅಥವಾ ನಮಗೆ ಕಷ್ಟ ಕೊಟ್ಟವರಿಗೆ ನಾವು ತಿರುಗೇಟು ಕೊಟ್ಟರೆ ನಾವು ಕಾನೂನಿನ ದೃಷ್ಟಿಯಿಂದ ಅಪರಾಧಿಯಾಗಿ ಬಿಡ್ತೀವಿ. ಒಂದು ಕಡೆ ಈ ಶತ್ರು, ಇನ್ನೊಂದು ಕಡೆ ಸರ್ಕಾರದ ದೃಷ್ಟಿಯಿಂದ ಅಪರಾಧಿಯಾಗಿ ಬಿಡ್ತೀವಿ. ಅದೇ ರೀತಿಯಾಗಿ ರಾಜನ ದೃಷ್ಟಿಯಿಂದಲೂ ಕೂಡ ನಾವು ಅಪರಾಧಿಯಾಗಬಹುದು, ದೇವರ ದೃಷ್ಟಿಯಿಂದಲೂ ಕೂಡ ನಾವು ಅಪರಾಧಿಯಾಗಬಹುದು ಬಂಧುಗಳೇ. ಯಾಕೆ ಅಂತ ನೀವು ಕೇಳಿದ್ರೆ, ದೇವರು ನಮ್ಮ ಪೂರ್ವ ಕರ್ಮಕ್ಕನುಸಾರವಾಗಿಯೇ ಯಾರಿಂದಲೋ ನಮಗೆ ಕಷ್ಟ ಕೊಟ್ಟಿದ್ರೆ ಅಲ್ಲಿ ನಾವು ಸೇಡು ತೀರಿಸಿಕೊಂಡ್ರೆ ದೇವರ ದೃಷ್ಟಿಯಿಂದಲೂ ನಾವು ದೊಡ್ಡ ಅಪರಾಧಿಯಾಗಿ ಬಿಡ್ತೀವಿ ಬಂಧುಗಳೇ. ಇದನ್ನು ನೀವು ಕೇಳಿರಬಹುದು. ಪ್ರತಿ ವಿಶ್ವವನ್ನೇ ನಿರ್ಮಾಣ ಮಾಡಬಲ್ಲಂತಹ ವಿಶ್ವಾಮಿತ್ರ ಮುನಿಗಳು ತಮ್ಮ ಯಜ್ಞದಲ್ಲಿ ಅಡ್ಡಿ ತರುವ ಅಥವಾ ವಿಘ್ನ ತರುವ ರಾಕ್ಷಸರ ಸಂಹಾರಕ್ಕಾಗಿ ರಾಮನನ್ನು, ಪ್ರಭು ಶ್ರೀರಾಮಚಂದ್ರನನ್ನು ಬರಮಾಡಿಕೊಳ್ತಾರೆ. ಯಾಕೆ ವಿಶ್ವಾಮಿತ್ರರಿಂದ ಆ ಕೆಲಸ ಆಗ್ತಿರ್ಲಿಲ್ವಾ? ಆಗ್ತಿತ್ತು. ರಾಜನಿಗೆ ತಿಳಿಸುವುದು ಧರ್ಮ ಬಂಧುಗಳೇ, ಧರ್ಮ. ಅದಕ್ಕೆ ನಾನು ಹೇಳೋದು, ಸೇಡು ತಿರುಗಿಸಿಕೊಂಡು ಸರ್ಕಾರದ ದೃಷ್ಟಿಯಿಂದ ಅಪರಾಧಿಯಾಗಿ, ರಾಜನ ದೃಷ್ಟಿಯಿಂದ ಅಥವಾ ದೇವರ ದೃಷ್ಟಿಯಲ್ಲಿ ಮಹಾ ಅಪರಾಧಿಯಾಗಿ ಇದ್ದ ಮನಃಶಾಂತಿಯನ್ನು ಕಳೆದುಕೊಳ್ಳುವುದಕ್ಕಿಂತ ಯಾರಾದರೂ ಕಷ್ಟ ಕೊಟ್ಟಾಗ ನಾವು ಸರ್ಕಾರಕ್ಕೋ ರಾಜನಿಗೋ ಅಥವಾ ದೇವರಿಗೋ ಮೊರೆ ಹೋಗುವುದೇ ಉತ್ತಮ ಬಂಧುಗಳೇ, ಮೊರೆ ಹೋಗುವುದೇ ಉತ್ತಮ. ಇನ್ನೊಂದು ಮಾತೇನು ಅಂದರೆ, ಶತ್ರು ನೀತಿಗಳಲ್ಲಿ ಅತಿ ದೊಡ್ಡ ನೀತಿ ಇದಾಗಿದ್ದು ಮಹಾನೀತಿಯೇ ಅತ್ಯುತ್ತಮ ಎಂಬುದು ನನ್ನ ಹೇಳಿಕೆ. ಇದು ಅತ್ಯುತ್ತಮ ನೀತಿಯಾಗಿದ್ರೂ ಕೂಡ ಒಬ್ಬನು ಮಾತ್ರ ಇದನ್ನು ಅನುಸರಿಸುವಂತಿಲ್ಲ ಬಂಧುಗಳೇ. ಆತ ಈ ಚೌಕಟ್ಟಿನಲ್ಲಿ ಬರುವುದಿಲ್ಲ. ಅದು ಯಾರು ಬರುವುದಿಲ್ಲ, ಯಾಕೆ ಬರುವುದಿಲ್ಲ ಎಂಬುದನ್ನು ನಾವು ನಾಳೆಯ ವಿಡಿಯೋದಲ್ಲಿ ನೋಡೋಣ. ಧನ್ಯವಾದಗಳು.